ತೊಂದರೆ ಇಲ್ಲ, ಏನು ನಡೀತು ಅಂತ ಹೇಳಿ.
ನಾವು ಶೂಟಿಂಗ್ ಮುಗಿಸ್ಕೊಂಡು ಬರ್ತಾಯಿದ್ವಿ ಊರಿಗೆ ಹೋಗೋಣ ಅಂತ. ತುಮಕೂರಿಂದ ಕುಣಿಗಲ್ಗೆ ಹೋಗಿ ಕುಣಿಗಲ್ಲಿಂದ ನಮ್ಮ ಊರಿಗೆ ಹೋಗೋಣ ಅಂತ ಬರ್ತಾಯಿದ್ವಿ. ಸೊ ಅಂಥ ಟೈಮಲ್ಲಿ ಅವರೇ ಬಂದು ಕಾರ್ಗೆ ಗುದ್ಕೊಂಡಿದ್ದಾರೆ. ಅಂದರೆ ನಾವು ಹೋಗ್ತಿದ್ದ ಸೈಡ್ಗೆ ಬಂದು ಗುದ್ಕೊಂಡಿದ್ದಾರೆ.
ಅಲ್ಲ, ಡ್ರಿಂಕ್ಸ್ ಮಾಡಿದ್ದಂತ ಅವನು.
ಹೌದೌದು, ಡ್ರಿಂಕ್ಸ್ ಮಾಡಿದ್ದಾರೆ. ಅದು ರಿಪೋರ್ಟೇ ಇದೆ, ಪೊಲೀಸು ಮತ್ತು ಡಾಕ್ಟರ್ಸ್ ಕೊಟ್ಟಿರೋ ರಿಪೋರ್ಟೇ ಇದೆ. ಡ್ರಿಂಕ್ಸ್ ಮಾಡಿದರು. ನಾವು ಹೋಗ್ತಿರೋ ಕಾರ್ಗೆ ಅವರೇ ಬಂದು ಗುದ್ದಿರೋದು. ಸೊ ನಮಗೆ ಅಷ್ಟೇ ಮಾಹಿತಿ ಇರೋದು.
ಸರ್, ನಿಮ್ಮೂರು?
ನಮ್ಮೂರು ಉದ್ದೂರು ಹೊಸಳ್ಳಿ, ಹೊಳೆ ನರಸೀಪುರ, ಹೊಳೆ ನರಸೀಪುರ ತಾಲೂಕು.
ಎಲ್ಲಿಗೆ ಹೋಗ್ತಾ ಇರಿ ಸರ್ ತುಮಕೂರಲ್ಲಿ?
ತುಮಕೂರಿಂದ ನಾನು ನಮ್ಮೂರಿಗೆ ಹೋಗ್ತಾಯಿದ್ದೆ.
ಹ್ಞೂ.
ತುಮಕೂರಿಂದ ಕುಣಿಗಲ್ಗೆ ಬಂದು ಕುಣಿಗಲ್ಲಿಂದ ಹೊಳೆ ನರಸೀಪುರಕ್ಕೆ ಹೋಗ್ತಾಯಿದ್ದೆ.
Tukali Santhosh car ಅಪಘಾತ ಪ್ರಕರಣ, ಗಾಯಗೊಂಡಿದ್ದ ಆಟೋ ಚಾಲಕ ಸಾವು. ಬಿಗ್ ಬಾಸ್ ಕಾಮಿಡಿ ಕಿಲಾಡಿಗಳು ಖ್ಯಾತಿ ಹಾಸ್ಯ ನಟ tukali Santhosh ಅವರು ಈಚೆಗಷ್ಟೇ ಹೊಸ ಕಾರೊಂದನ್ನು ಖರೀದಿ ಮಾಡಿದ್ದರು. ಆದರೆ ಆ ಖುಷಿ ಮಾಸುವ ಮುನ್ನವೇ ಆ ಕಾರು ಅಪಘಾತಕ್ಕೀಡಾಗಿದೆ. ಆಟೋ ಮತ್ತು ಕಾರಿನ ನಡುವೆ ಅಪಘಾತವಾಗಿದ್ದು, ಘಟನೆಯಲ್ಲಿ ಆಟೋ ಚಾಲಕ ಸಾವನ್ನಪ್ಪಿದ್ದಾನೆ. ಹೈಲೈಟ್ಸ್. ಕೆಲ ದಿನಗಳ ಹಿಂದೆ ದುಬಾರಿ ಕಾರನ್ನು ಖರೀದಿ ಮಾಡಿದ್ದ ತುಕಾಲಿ ಸಂತು ತುಕಾಲಿ ಸಂತು ಪ್ರಯಾಣಿಸುತ್ತಿದ್ದ ಕಾರಿಗೆ ಡಿಕ್ಕಿ ಹೊಡೆದಿದ್ದ ಆಟೋ ಘಟನೆಯಲ್ಲಿ ಗಾಯಗೊಂಡಿದ್ದ ಆಟೋ ಚಾಲಕ ಸಾವನ್ನಪ್ಪಿದ್ದಾನೆ. ಬಿಗ್ ಬಾಸ್ ಖ್ಯಾತಿಯ ಹಾಸ್ಯ ನಟ tukali Santhosh ಮತ್ತು ಅವರ ಪತ್ನಿ ಮಾನಸ ಪ್ರಯಾಣಿಸುತ್ತಿದ್ದ ಕಾರು ಕುಣಿಗಲ್ ತಾಲೂಕಿನ ಹೊನ್ನೇನಹಳ್ಳಿ ಬಳಿ ಅಪಘಾತಕ್ಕೀಡಾಗಿತ್ತು. Tukali Santhosh ಕಾರು ಮತ್ತು ಆಟೋ ನಡುವೆ ಅಪಘಾತ ಸಂಭವಿಸಿತ್ತು. ಈ ಅಪಘಾತದಲ್ಲಿ ಆಟೋ ಚಾಲಕ ಜಗದೀಶ್ ನಲವತ್ನಾಲ್ಕು ಗಾಯಗೊಂಡಿದ್ದರು. ಚಿಕಿತ್ಸೆಗಾಗಿ ಅವರನ್ನು ಕುಣಿಗಲ್ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಟೋ ಚಾಲಕ ಜಗದೀಶ್ ಸಾವನ್ನಪ್ಪಿದ್ದಾರೆ. ಅಪಘಾತವಾಗಿದ್ದು ಹೇಗೆ, ಎಲ್ಲಿ? Tukali Santhosh ಮತ್ತು ಅವರ ಪತ್ನಿ ಮಾನಸ ಅವರು ತಮ್ಮ ಹೊಸ ಕಾರಿನಲ್ಲಿ ತುಮಕೂರಿನಿಂದ ಕುಣಿಗಲ್ ಮಾರ್ಗವಾಗಿ ಹೊಳೆನರಸೀಪುರ ಕಡೆಗೆ ಹೋಗುತ್ತಿದ್ದರು. ಕುಣಿಗಲ್ ತಾಲೂಕಿನ ಹೊನ್ನೇನಹಳ್ಳಿ ಬಳಿ ಹೋಗುತ್ತಿರುವಾಗ ಅಪಘಾತ ಸಂಭವಿಸಿತು. ತುಕಾಲಿ ಸಂತು ಅವರಿದ್ದ ಕಾರಿಗೆ ಕುಣಿಗಲ್ನಿಂದ ಕುರುಡಿಹಳ್ಳಿ ಕಡೆಗೆ ಬರುತ್ತಿದ್ದ ಆಟೋ ಡಿಕ್ಕಿ ಹೊಡೆದಿತ್ತು. ಈ ವೇಳೆ ಆಟೋ ಚಾಲಕ ಜಗದೀಶ್ ಮದ್ಯ ಸೇವನೆ ಮಾಡಿದ್ದರು ಎಂಬ ಮಾಹಿತಿ ಸಿಕ್ಕಿದೆ. ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಜಗದೀಶ್ ಅವರ ಆಟೋ ಅಪಘಾತದಲ್ಲಿ ಜಖಂಗೊಂಡಿತ್ತು. ಇನ್ನು ಗಾಯಗೊಂಡಿದ್ದ ಜಗದೀಶ್ರನ್ನು ಕುಣಿಗಲ್ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಲಾಗುತ್ತಿತ್ತು. ಆದರೆ ಚಿಕಿತ್ಸೆಗೆ ಸ್ಪಂದಿಸದೆ ಇಂದು ಮಾರ್ಚ್ ಹದಿನಾಲ್ಕು ಬೆಳಗಿನ ಜಾವ ಜಗದೀಶ್ ಕೊನೆಯುಸಿರೆಳೆದಿದ್ದಾರೆ. ಕುಣಿಗಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಮೃತ ದುರ್ದೈವಿ ಜಗದೀಶ್ ಅವರನ್ನು ಕುಣಿಗಲ್ ತಾಲೂಕಿನ ಕೋಡಿಹಳ್ಳಿ ಪಾಳ್ಯ ನಿವಾಸಿ ಎಂದು ಗುರುತಿಸಲಾಗಿದೆ. ಹೊಸದಾಗಿ ಕಾರು ಖರೀದಿ ಮಾಡಿದ್ದ ಸಂತು.
ಬಿಗ್ ಬಾಸ್ ಮನೆಯಲ್ಲಿ ಒಂದು ಹಂಡ್ರೆಡ್ ಹನ್ನೆರಡು ದಿನಗಳ ಕಾಲ ಇದ್ದು ನಾಲ್ಕನೇ ರನ್ನರ್ ಅಪ್ ಆಗಿ ಶೋನಿಂದ ಹೊರಗೆ ಬಂದಿದ್ದ ತುಕಾಲಿ ಸಂತು ಆನಂತರ ಗಿಚ್ಚಿ ಗಿಲಿ ಗಿಲಿ ಶೋನಲ್ಲೂ ಕಾಣಿಸಿಕೊಂಡಿದ್ದರು. ಈಚೆಗೆ ಹೊಸದಾಗಿ ಕಿಯಾ ಕಾರನ್ನು ಖರೀದಿ ಮಾಡಿದ್ದರು. ಕಾರು ಖರೀದಿ ಮಾಡಿ ಎರಡು ವಾರ ಕೂಡ ಆಗಿರಲಿಲ್ಲ, ಆಗಲೇ ಅಪಘಾತ ಸಂಭವಿಸಿದೆ. ಕಾರು ಖರೀದಿ ಮಾಡಿದ್ದರ ಬಗ್ಗೆ ಈ ಹಿಂದೆ ಪ್ರತಿಕ್ರಿಯೆ ನೀಡಿದ್ದ ತುಕಾಲಿ ಸಂತು, ನಾನು ಬಡವ ಅಲ್ಲ, ಶ್ರಮಜೀವಿ. ನಾನು ಬಡವ ಅಂತ ಎಲ್ಲಿಯೂ ಹೇಳಿಲ್ಲ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ನಾನು ಕಾರು ಖರೀದಿ ಮಾಡುವ ಶಕ್ತಿ ಕೊಡು ಅಂತ ಬಹಳ ಹಿಂದೆ ಬೇಡಿಕೊಂಡಿದ್ದೆ. ನನ್ನ ಬಳಿ ಪುಟ್ಟ ಕಾರೊಂದಿತ್ತು. ಈಗ ದೊಡ್ಡ ಕಾರು ಖರೀದಿಸಿದ್ದೇನೆ. ನನಗೆ ಕಾರಿನ ಅವಶ್ಯಕತೆ ಇತ್ತು. ಬಿಗ್ ಬಾಸ್ ಶೋನಿಂದ ನನಗೆ ಸಿಕ್ಕ ಹಣದ ಜೊತೆಗೆ ನಾನು ಕೂಡ ಸ್ವಲ್ಪ ಹಣ ಸೇರಿಸಿ ಈ ಕಾರು ತೆಗೆದುಕೊಂಡೆ. ಇಎಂಐ ಕೂಡ ಕಟ್ಟಬೇಕು. ಇಎಂಐ ಇದ್ದರೆ ಸ್ವಲ್ಪ ಜವಾಬ್ದಾರಿ ಬರುತ್ತದೆ ಎಂದಿದ್ದರು.